ನಮಸ್ಕಾರ ವೀಕ್ಷಕರೇ, ನಾಲ್ಕನೇ ಟೆಸ್ಟ್ ಪಂದ್ಯದ ಮೂರನೇ ದಿನದಂದು ಅಬ್ಬರಿಸಿದರು ನಿತೀಶ್ ಕುಮಾರ್ ರೆಡ್ಡಿ. ಸೋಲುವ ಪಂದ್ಯವನ್ನು ಗೆಲ್ಲುವ ಹಂತಕ್ಕೆ ತಂದು ನಿಲ್ಲಿಸಿತು ರೆಡ್ಡಿ ಮತ್ತು ಸುಂದರ್ ಅವರ ಜೊತೆಯಾಟ. ಹೌದು ವೀಕ್ಷಕರೇ, ಭಾರತ ಮತ್ತು ಆಸ್ಟ್ರೇಲಿಯಾ ತಂಡಗಳ ನಡುವಿನ ನಾಲ್ಕನೇ ಟೆಸ್ಟ್ ಪಂದ್ಯದ ಎರಡನೇ ದಿನದಂದು ಬ್ಯಾಟಿಂಗಿಗೆ ಇಳಿದ ಭಾರತ ತಂಡ ಕೇವಲ 164 ರನ್ಸ್ಗಳಿಗೆ ಯಶಸ್ವಿ ಜೈಸ್ವಾಲ್, ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, ಕೆಎಲ್ ರಾಹುಲ್ ಮತ್ತು ಆಕಾಶ್ ದೀಪ್ ರವರ ಐದು ದಿಗ್ಗಜ ವಿಕೆಟ್ಸ್ಗಳನ್ನು ಕಳೆದುಕೊಂಡು ಮೊದಲ ದಿನವೇ ಸಂಕಷ್ಟಕ್ಕೆ ಸಿಲುಕಿತ್ತು ಅಂತಲೇ ಹೇಳಬಹುದು. ಇದರಿಂದಾಗಿ ಭಾರತ ತಂಡದ ಅಭಿಮಾನಿಗಳು ಆಸ್ಟ್ರೇಲಿಯಾ ತಂಡ ನೀಡಿದ್ದ 475 ರನ್ಗಳ ಟಾರ್ಗೆಟನ್ನು ಭಾರತ ತಂಡ ತಲುಪುವುದು ತುಂಬಾ ಕಷ್ಟ ಎಂದುಕೊಂಡಿದ್ದರು. ಆದರೆ ನಾಲ್ಕನೇ ಟೆಸ್ಟ್ ಪಂದ್ಯದ ಮೂರನೇ ದಿನದಂದು ಭಾರತ ತಂಡದ ಇನ್ನಿಂಗ್ಸ್ ಪ್ರಾರಂಭಿಸಿದ ರಿಷಬ್ ಪಂತ್ ಮತ್ತು ರವೀಂದ್ರ ಜಡೇಜರವರಲ್ಲಿ ರಿಷಬ್ ಪಂತ್ ರವರು 37 ಬೌಲ್ಗಳಲ್ಲಿ 28 ರನ್ಸ್ಗಳನ್ನು ಕಲೆ ಹಾಕಿದರು ಮತ್ತು ರವೀಂದ್ರ ಜಡೇಜರವರು 51 ಬೌಲ್ಗಳಲ್ಲಿ 17 ರನ್ಸ್ಗಳನ್ನು ಕಲೆ ಹಾಕುವ ಮೂಲಕ ತಮ್ಮ ವಿಕೆಟನ್ನು ಒಪ್ಪಿಸಿ ಪೆವಿಲಿಯನ್ ಕಡೆಗೆ ನಡೆದರು ಅಂತಲೇ ಹೇಳಬಹುದು. ಇದಾದ ನಂತರ ಕಣಕ್ಕಿಳಿದ ನಿತೀಶ್ ಕುಮಾರ್ ರೆಡ್ಡಿ ಮತ್ತು ವಾಷಿಂಗ್ಟನ್ ಸುಂದರ್ ಅವರು ಅಕ್ಷರಶಃ ಆಸ್ಟ್ರೇಲಿಯಾ ತಂಡವನ್ನು ಧೂಳೀಪಟ ಮಾಡಿ ಹಾಕಿದರು ಅಂತಲೇ ಹೇಳಬಹುದು. ನಿತೀಶ್ ಕುಮಾರ್ ರೆಡ್ಡಿರವರು 176 ಬೌಲ್ಗಳಲ್ಲಿ 10 ಬೌಂಡರಿ ಮತ್ತು ಒಂದು ಸಿಕ್ಸರನ ಸಹಾಯದೊಂದಿಗೆ 105 ರನ್ಸ್ಗಳನ್ನು ಕಲೆ ಹಾಕಿದರು ಮತ್ತು ವಾಷಿಂಗ್ಟನ್ ಸುಂದರ್ ಅವರು 162 ಬೌಲ್ಗಳಲ್ಲಿ ಒಂದು ಬೌಂಡರಿಯ ಸಹಾಯದೊಂದಿಗೆ 50 ರನ್ಸ್ಗಳನ್ನು ಪೂರೈಸಿ ತಮ್ಮ ವಿಕೆಟನ್ನು ಒಪ್ಪಿಸಿದರು ಅಂತಾನೆ ಹೇಳಬಹುದು. ಅದಾದ ನಂತರ ಬ್ಯಾಟಿಂಗಿಗೆ ಬಂದ ಜಸ್ಪ್ರೀತ್ ಬುಮ್ರಾರವರು ಮೂರು ಬೌಲ್ಗಳಲ್ಲಿ ಯಾವುದೇ ಖಾತೆಯನ್ನು ಓಪನ್ ಮಾಡದೆ ತಮ್ಮ ವಿಕೆಟನ್ನು ಒಪ್ಪಿಸಿ ಪೆವಿಲಿಯನ್ ಕಡೆಗೆ ನಡೆದರು ಅಂತಾನೆ ಹೇಳಬಹುದು. ಕೊನೆಯದಾಗಿ ಬ್ಯಾಟಿಂಗಿಗೆ ಬಂದ ಮೊಹಮ್ಮದ್ ಸಿರಾಜ್ರವರು 7 ಬೌಲ್ಗಳಲ್ಲಿ 2 ರನ್ಸ್ಗಳನ್ನು ಕಲೆ ಹಾಕಿ ನಿತೀಶ್ ಕುಮಾರ್ ರೆಡ್ಡಿ ಅವರ ಜೊತೆಗೆ not out player ಆಗಿ ಉಳಿದುಕೊಂಡಿದ್ದಾರೆ ಅಂತಾನೆ ಹೇಳಬಹುದು. ಒಟ್ಟಿನಲ್ಲಿ ಭಾರತ ತಂಡ ಮೂರನೇ ದಿನದಂದು ರಣಾರ್ಭಟದ ಬ್ಯಾಟಿಂಗ್ ಆಡುವ ಮೂಲಕ ತನ್ನ ಪ್ರಮುಖ ಒಂಬತ್ತು ವಿಕೆಟ್ಸ್ಗಳನ್ನು ಕಳೆದುಕೊಂಡು 358 ರನ್ಸ್ಗಳನ್ನು ಕಲೆ ಹಾಕಿದೆ. ಇನ್ನು ಆಸ್ಟ್ರೇಲಿಯಾ ತಂಡ ನೀಡಿದ ಟಾರ್ಗೆಟನ್ನು ಮೀರಿಸಲು ಭಾರತ ತಂಡಕ್ಕೆ ಇನ್ನೂ ಕೂಡ 116 ರನ್ಸ್ಗಳ ಅವಶ್ಯಕತೆ ಇದೆ. ನಿಮ್ಮ ಪ್ರಕಾರ ಭಾರತ ತಂಡ ನಾಲ್ಕನೇ ಟೆಸ್ಟ್ ಪಂದ್ಯದಲ್ಲಿ ಆಸ್ಟ್ರೇಲಿಯಾ ತಂಡವನ್ನು ಬಗ್ಗು ಬಡಿದು ಪಂದ್ಯವನ್ನು ಗೆಲ್ಲಬಹುದಾ? ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.